Jai Shriram, Radhe Radhe. Welcome back to my YouTube channel friends. ಎಲ್ಲರೂ ಹೆಂಗಿದ್ದೀರಿ? ನಾವು ಅಂತೂ ಸೂಪರ್ ಇದ್ದೀವಿ ನೋಡ್ರಿ ಫ್ರೆಂಡ್ಸ. ಬರ್ರಿ, ಇವಾಗ ಸಣ್ಣ ಆರು ಗಂಟೆ ಆಗ್ಯದ್ರಿ. ಇವಾಗ ಬ್ಲಾಗ್ನ ಸ್ಟಾರ್ಟ್ ಮಾಡತ್ತೀನಿ. ಹೋಮ್ವರ್ಕ್ ಮಾಡತ್ತಾರ ನೋಡ್ರಿ ಯಜಮಾನ್ರು. ಅಣ್ಣ ಹೊರಗದಾರ ಇವರು. ಯಜಮಾನ್ರನ್ನ ಬಂದು ಮೈಗೆ ತೊಗೊಂಡು ಪೂಜೆ ಮಾಡಬೇಕು. ನಾನು ಕರ್ಕೊಂಡ್ ತಗೊಂಡು ಕೊಡ್ತಿದ್ರಿ. ಹೋಮ್ವರ್ಕ್ ಮಾಡತ್ತೆ. ಹಾಯ್ ಹೇಳ್ತೀನಿ ಪೂಜೆ, ಹಾಯ್ನ.
ಅಭ್ಯಾಸ ಆಯ್ತು.
ಹೋಮ್ವರ್ಕ್ ಮಾಡ್ತಾರಂತ್ರಿ, ಹೋಮ್ವರ್ಕ್ ಮಾಡಿ. ಯಾರ್ಯಾರೆಲ್ಲ ಹೊಸ್ದಾಗಿ ನಮ್ಮ ವಿಡಿಯೋ ನೋಡತ್ತೀರಿ, please like, share and comment ಮಾಡಿರಿ. ಫ್ಯಾಮಿಲಿ ಸಪೋರ್ಟ್ ಮಾಡಿರಿ. ಈ ಫ್ಯಾಮಿಲಿ ಸಪೋರ್ಟ್ ಮಾಡಿರಿ ಅನ್ಕೋತ ಇವತ್ತಿನ ಬ್ಲಾಗ ಸ್ಟಾರ್ಟ್ ಮಾಡ್ತೀನಿ. ಏನೇನಿದೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಪ್ಲೀಸ್ ವಿಡಿಯೋ ನೋಡಿ ಸಪೋರ್ಟ್ ಮಾಡಿರಿ.
ಸಪೋರ್ಟ್ ಮಕ್ಕಳು ಮಕ್ಕಳು ಆಡ್ರಿ ನಮ್ಮ ಮಮ್ಮಿ. Support support support. ಅಕ್ಕ, ಇನ್ನೊಂದು ಅಡ್ಡೆ ಅವ ಗೆಡ್ಡೆ.
ಓಕೆ ರೀ ಫ್ರೆಂಡ್ಸ, ಬರ್ರಿ ಏನೇನಾತಂತ ನೋಡಮ್ಮಿ. ಹಾಂ, ಬಂದು ನಾಯಿ ಒಯ್ದು ಇಲ್ಲೇ ಇದೆ.
ಈಗ ಟಿವಿ.
ದಮ್ ದಮ್ರ ನಮ್ಮ ಅಣ್ಣ ತೋರಿಸ್ತೀನಿ ದಮ್ರಿ.
ನನ್ನ ಮಾಮ ಮೊಬೈಲ್ ತಂದೆ ನೋಡು ಮಾಮ.
ಇವ ಚಲೋ ಅಲ್ವೋ ಫ್ರೆಂಡ್ಸ್?
ಹ್ಮ್ ಟಿವಿ ಎಲ್ಲ ಬರ್ತದೆ.
ಹೊಸ ಮೊಬೈಲ್ i pone ತೋರಿಸ್ತೀನಿ ದಮ್ರಿ ನಿಮ್ಗ.
ಮೈ ಜಿಯೋ ಭಾರತ್.
ಜಿಯೋ ಭಾರತ್ ಅಂತ ತೋರಿಸ್ತೀನಿ ನಮ್ರಿ. ಅಡ್ಗೆ ಮಾಡತ್ತೀನಿ ಈ ಕಡೆ. ಅದ್ರ ಸ್ಟೋರಿ ಹೇಳ್ತೀನಿ, ಕಂಡಪಟ್ಟಿ ನಗು ಅಂತ.
ಏ
ಕೊಡ್ರಿ ಮತ್ತ.
ಫ್ರೆಂಡ್ಸ್, ಮೊಬೈಲ್ ಕಲಾಗ ಎಷ್ಟು ಎರಡ್ತನ ಮೂರ್ನಾಲ್ಕು ದಿನ ಐತ್ರಿ ಮೊಬೈಲ್ ತಗೋಬೇಕನ್ನತ್ತ. ದೊಡ್ಡ ಅದು ನಂಗೆ ನನ್ನ ಸಲ ತಗೋಬೇಕಂತ ಅಂದಿದ್ದೆವು.
ಫ್ಯಾಮಿಲಿ ಹಂಡಿತ್ತು
ಬಟ್ ಆಗ್ಲಿಲ್ಲ, ಬ್ಯಾಡ ಪ್ರಾಬ್ಲಮ್, ರೊಕ್ಕ ಪ್ರಾಬ್ಲಮ್ ಸಲ ಬ್ಯಾಡ ಅಂತ ಹೇಳ್ಬಿಟ್ಟು ನಮ್ಮ ಅಣ್ಣ ದೊಡ್ಡ ಐಫೋನ್ ತಂದಿದ ನೋಡಿ.
ಬಿಡು. ಯಪ್ಪ ನಿಂದ್ರೆ ಯವ್ವ, ಮೆಸೇಜ್ ಮಾಡ್ತಾವ, ಮೆಸೇಜ್ ಬರ್ತಾವ ಈಗ.
ಫೋನ್ ಹೊಂಟದ.
ದನ ದನ ಹೊಸು ಹೊಸು ನೋಡ್ಬೇಕು ಬಾ.
ಏ ನನ್ನ ನಂದೇ ಹೆಸರು ಮೇಲೆ ಬತ್ ನೋಡು. ಅವ್ನ್ದು ಅವಂದೇ ಖರಾಬ್ ಅದ.
ಹ್ಮ್
ಅವಂದೇ ಖರಾಬ್ ಅದ ರೀ.
ಹಾ,
ಎಡ್ತಾನೆ ಹಿಡಿದು ಒದ್ದಾಡಿದೇವು ನೋಡಿ.
ಅವ್ನ್ ಸ್ವತಃ ಬರ್ತದ. ಅದಕ್ಕೆ ಅಂದ್ರೆ ನಿನ್ನ ಹೆಸರು ಮೇಲೆ ಕೊಡತ್ತಿಲ್ಲ ಅವನಿಗೆ.
ನಮ್ರ ಐಫೋನ್ ತೋರಿಸ್ತೀನಿ ಸರ್, ಇದೇ ಕ್ಲಿಯರ್ ಬರ್ಲಿ ನೀಡ್ರಿ. ಮೈ ತಗೋತಾರನ್ರಿ.
ಚಾರ್ಜಿಂಗ್ ಹಚ್ಬಿಡ್ದು ಆಗತ್ತಕ ನಾ ಬರತಕ್ಕ.
ನಮ್ಮ ಅಣ್ಣಂದ ಐಫೋನ್ ನೋಡ್ರಿ ಫ್ರೆಂಡ್ಸ, ಹೆಂಗದ?
ಮಸ್ತ್ ಮಸ್ತ್.
ಆ ಈಗ ಅರ್ಜೆಂಟ್ ಅವನಿಗೆ ಗಾಡಿ ಮ್ಯಾಗ ಕೆಲ್ಸ ಹೊಂಟನಲ್ರಿ ಟ್ರಿಪ್ಪಿಗೆ, ಅದಕ್ಕೆ ಅರ್ಜೆಂಟ್ ಬೇಕಾಗಿತ್ತು. ನಾನು ಆಧಾರ್ ಕಾರ್ಡ್ ಮಾಡಿ ನೋಡ್ದೆವು, ನಮ್ಮ ಯಜಮಾನ್ರ ಆಧಾರ್ ಕಾರ್ಡ್ ಮಾಡಿ ನೋಡ್ದೆವು ಸಿಮ್ ತಗೋಬೇಕಂತ. ಕೊನೆಗೆ ಆಗ್ಲಿಲ್ರಿ, ನಮ್ದು ಏನೋ ಪ್ರಾಬ್ಲಮ್ ಅನ್ಕೊಂಡೆವು. ಆ ದುಕಾನ್ದ ಏನೋ ಪ್ರಾಬ್ಲಮ್ ಇತ್ತಂದ್ರಿ, ಮತ್ತೊಂದ್ ಕಡೆ ಹೋಗಿ ತೊಗೊಂಡ್ ಬಂದಾರ. ಈಗ ಅರ್ಜೆಂಟ್ ಆಗಿ ಇದಕ್ಕೆ ಎಷ್ಟು ರೀ?
ಪಂದ್ರಶಿ.
ಹದ್ ಹದಿನೈದು
ಇದಕ್ಕೆ ಹದಿನೈದು ನೂರು ರೀ ಸಿಮ್ ತೊಗೊಂಡಾರಿ. ನಮ್ಮ ಅಣ್ಣನ ಮೊಬೈಲ್ ಹೆಂಗದ ಅಂತ ಕಮೆಂಟ್ ಹಾಕ್ರಿ. ಭಾರಿ ಅದಲ್ರಿ ಮೊಬೈಲ್.
ಜಿಯೋ ಅದ ಜಿಯೋ.
ಏನ್ ಲೈವ್ದಾಗಿದ್ಯಾನು?
ಇಲ್ಲ.
ಲಾಕ್ ತಯಾರು ಮಾಡದ ಹಾಕಿ.
ಲಾಕ್ ತಯಾರು ಮಾಡತ್ತೀರಿ.
ಮುಖ ಕಾಣಿ ಸರಿ. ಹ್ಮ್ ಹೆಂಗದ ಐಫೋನ್?
ಮುಖ ಹ್ಮ್
ಇದ ಸೂಪರ್ ಸೂಪರ್ ಡಬ್ಬ.
ಕಾಣಿಸ್ತು ಮುಖ.
ಚೀರಿ ಬೇಡ ನಿಜವಾಗ್ಲೂ ರೀ.
ಏ ಸೂಪರ್ ಕಾಣಿಸ್ಲಕತ್ತರಿ.
ಗಾಡಿ ಅದ್ರಾಗ ಇವಂದು
ಟಾರ್ಚ್ ಬಿಟ್ಟಿದ್ದಕ್ಕೆ
ಅವ್ನು ಭಾಳ ಪೈಲೆ ಗಪ್ ಮಾಡ್ಸ.
ತಾತ ನಂಬರ್ ತೋ.
ಹ್ಮ್
ಪಾಪ ಗಾಡಿನೂ ಖರಾಬ್ ಆಗೈತ್ರ. ಅವ್ ಟೈಮೇ ಒಂಥರ ಇತ್ರಿ, ಇದು ಇತ್ರಿ ಅವನಿಗೆ. ಗಾಡಿ ಖರಾಬ್ ಆಗಿತ್ತು, ಗಾಡಿ ರಿಪೇರಿಗೆ ಹೊಂಟ್ತು. ಗಾಡಿ ಚಲೋ ಐತು, ಗಾಡಿ ಭಾಳ ತಲೆ ಖರಾಬ್.
ಹ್ಮ್
ಇಟ್ಟು ಟೆನ್ಷನ್ ತೊಡಿತಿದ ನಾನು ಇಟ್ಟು ಹ್ಯಾಂಗೆ ಅನ್ನೋ ದೇವ್ರೇ ಇಟ್ಟು ಕಾಡ್ಲತ್ತಿ ನಾ ಇಟ್ಟೆಲ್ಲ ಮಾಡಿದ್ರಿ ನೀನು ನೀನು ಉಪವಾಸ ಮಾಡಿದ್ರೆ ನನಗೆ ಇಟ್ಟು ತ್ರಾಸ ಕೊಡ್ಲತ್ತೈತಿ ಅಂದನವ.
ಬಾಳ್ ಬಾಳ್ ತಲಿ ನೆತ್ತಿ ನೆತ್ತಿ ಗರಂ. ನಾ ಮನಸ್ನಾಗ ಅದೇ ಅನ್ಕೊಂಡಿನ ರೀ.
ಹೌದು, ಏ ಆಗೋದೆಲ್ಲ ಒಳ್ಳೇದಕ್ಕೆ ಮಹೇಶ.
ನಾ ಹೇಳ್ತೀನಿ ಅವದೆಲ್ಲ ಇಲ್ಲೆಲ್ಲ ನನಗೆ ಅಯ್ಯಪ್ಪ ಹೇಳ್ಕೊಡ್ತಾನ.
ನಿಮ್ಮ ಮಾಮ ಏನಂದ್ರ ಆಗಲೇ
ವಲ ವಲ.
ಏಯ್ ಎಲ್ಲ ಅಯ್ಯಪ್ಪ ಸ್ವಾಮಿ ಹೇಳ್ಕೊಡ್ತಾನ.
ನೆತ್ತಿ ಗರಂ ಆಗೈತಿ.
ಅವ ಏನೇನ್ ವಿಚಾರ ಮಾಡ್ತಾನ ಏನಿಲ್ಲ.
ನಾ ಈ- ಈ-
ಅವ ಏನ್ ವಿಚಾರ ಮಾಡ್ತೀವಿ ಗೊತ್ತೇನು? ನಾ ಇಟ್ಟು ಉಪವಾಸ ಮಾಡ್ಲತ್ತೀನ, ಇಟ್ಟೆಲ್ಲ ದೇವ್ರಿಗೆ ಇದು ಮಾಡ್ತೀನಿ, ನನಗೆ ಎದಕ್ಕೆ ತ್ರಾಸ ಕೊಡ್ಲತ್ತಾನ.
ಇಲ್ಲ, ಆಗೋದೆಲ್ಲ ಒಳ್ಳೇದಕ್ಕೆ.
ನಿನಗೊಂದ್ ಮಾತು ಹೇಳೇನು, ಒಳ್ಳೆ ಕಾಲ ಬರಳಗ ಒಂದ್ ಸುಂಟ್ರುಗಳೇ ಬಂದ್ ಹೋಗ್ತಿರ್ತದ ಹೇಳ್ತೇನು.
ಖರೆ ಅದ ರೀ.
ಆ ಸುಂಟ್ರ ಒಂದ್ ಸುಂಟ್ರ ಗಾಳಿ ಬರ್ತಿರ್ತದ. ಆ ಸುಂಟ್ರ ಗಾಳಿ ತಮ್ಗೆ ಇಟ್ಟು ತ್ರಾಸ ಕೊಡ್ತದಲ್ಲ, ತಮ್ಮ ಕಾಲಕ್ಕೆ ನೆಲ ಮೇಲೆ ನಿಂದ್ರಲ್ಲ, ಎತ್ತೆತ್ ಬೇಕಾಡ್ತದ. ಅಂದ್ರೆ ಬಿ ತಾವು ಸಹಿಸ್ಕೊಂಡು ಹಿಂಗ್ ಗಟ್ಟಿ ಕಾಲ್ ಹಚ್ಚಿ ನಿಂತೇವಲ್ಲ, ಆ ಸುಂಟ್ರ ಗಾಳಿ ಹೋದ್ಮೇಲೆ ನೋಡ್ನಿ, ಇದ್ರಿಗೆ ಒಂದ್ ದೊಡ್ಡ ಬಿಲ್ಡಿಂಗ್ ಕಾಣಿಸ್ತಾ, ಆ ಬಿಲ್ಡಿಂಗ್ ನಾವ್ ಹೋಗಿ ನಾವು ಇಳಿಸಕ್ಕಾಗ್ತೇವೆ. ಅಲ್ಲಾಗ ಆ ಬಿಲ್ಡಿಂಗ್ ನಾಗ ಯಾರು ಇರಲ್ಲ, ನಾವೇ.
ಹ್ಮ್.
ದಮ್ ದಮ್.
ಹ್ಮ್
ಹ್ಮ್ ತೋರ್ಸ ಮಹೇಶ ಮೊಬೈಲ್.
ಆಯ್ತಲ್ಲ, ಮತ್ತೆ
ಮೊಬೈಲ್
ಇನ್ನ ಯಜಮಾನ್ರು ಮೈ ತಕೊಂಡಿಲ್ರಿ, ಇನ್ನ ಪೂಜೆ ಮಾಡಿಲ್ಲ ಪಾಪ. ಇಷ್ಟ ಟೈಮ್ ಒಂಬತ್ತು ಆಲತ್ತಲ್ರಿ, ಇವಾಗ ತೊಗೊಂಬಂದಾರ ಮೊಬೈಲ್. ಪಾಪ ಅರ್ಜೆಂಟ್ ಟ್ರಿಪ್ ಹೋ
ಬರ್ರಿ.
ಒಂದ್ ಮೊಬೈಲ್ ಸಲಕ್ ಇನ್ನ ಊಟ ಮಾಡಿಲ್ಲ, ನೀರ್ ನೀರ್ ಕುಡ್ದಿಲ್ಲ.
ಹಾ ಅದು ಟ್ರಿಪ್ ಹೋಗ್ತಿರ್ತಾನಲ್ರಿ ಅವ, ಮೊಬೈಲ್ ಬೇಕಾಗ್ತದ. ದೊಡ್ಡ ಮೊಬೈಲ್ ಸದ್ಯಕ್ಕಾಗಲ್ಲ.
ಡಬಲ್ ನೈನ್
ಇದೇ ನಮ್ಮ ಅಣ್ಣನ ಐಫೋನ್ ನೋಡ್ರಿ.
ಡಬಲ್ ಟೂ
ಅದು ಇವಾಗ ಜಸ್ಟ್ ಸಿಮ್ ತೊಗೊಂಡ್ ಬಂದಾರ ಭಾಳ. ಯಾಕ್ರಿ
ಹೆಸರೇನದ್ರಿ? ಶ್ರೀನಿವಾಸ್.
ಫೋನ್ ನಂಬರ್ ಹೇಳತ್ತಾರ, ಬ್ಯಾಡ ಬಿಡಿ, ಕಟ್ ಮಾಡ್ತೀನಿ ಫೋನ್ ನಂಬರ್ ಹೇಳಿದ್ದು.
ಏನು ಈ ಸ್ಪೀಕರ್ ಮೊಬೈಲ್ ಇಲ್ಲ,
ಮಾಮನ್ ಮೊಬೈಲ್ ನೋಡ್ರಿ ಎಷ್ಟು ಖುಷಿ ಆಗ್ತದೆ ಎಲ್ಲರಿಗೂ ತೋರ್ಸ್ಕೊಳ್ಳಿ ಈಗ.
ಇನ್ನು ಮೊಬೈಲ್ ಹಂಗದ ಮಾಮಂದು. ಹಾ ಐಫೋನ್ ಅದಲ್ಲ, ಹದ್ ಹದಿನೈದು ಹದಿನೈದು ನೂರ ಅಂದ್ರೆ ಹದಿನೈದು ಹದಿನೈದು ಲಕ್ಷ ಕೊಟ್ಟಂಗ ಮೈ ಅದಕ್ಕೀಗ ಹದಿನೈದು ಲಕ್ಷ.
ಮಸ್ತ್.
ಟೈಮಿಂಗ್ ಟೈಮಿಂಗ್
ಏ ಅದ್ರ ಅದ್ರ ಜೊತಿನ ಕೊಟ್ಟಿರ್ಬೇಕಲ್ಲ ಇದೆಲ್ಲ. ಇಯರ್ಫೋನ್ ಇಲ್ಲದ, ಇಯರ್ಫೋನ್
ಹ್ಮ್ ಅದೇನು
ಅಲ್ಲೇನೋ ಅಲ್ಲೇ ಅಲ್ಲಿ ಬ್ಲ್ಯಾಕ್ ಕಲರ್.
ಫೋಟೋ ಬರ್ರಿ, ಫೋಟೋ ತೆಗಿತೇನ್ರಿ.
ಏ ಈಗ
ನೋಡಿ, ಇದು ಅದ್ರ ಜೊತೆ ಇದನ್ನ ಫ್ರೀ ಕೊಟ್ಟಾರ ನೋಡ್ರಿ. ಏ ಗಪ್ರಿ ಗಪ್ರಿ.
ಮಮ್ಮಿನ ಫೋಟೋ ತೆಗಿತೀನಿ.
ಹಾ ಫೋಟೋ ತೆಗಿ.
ತೆಗಿ ತೆಗಿ, ನಿಂದು ಬ್ಯಾಟ್ರಿ ತೆಗಿ ಬ್ಯಾಟ್ರಿ.
ಬರಲ್ಲ ಮೊಬೈಲ್.
ಇಲ್ಲಿ ತೆಗಿ ತೆಗಿನಿ, ಹಂಗೆ ತೆಗಿ.
ನಿನ್ ಮಾರಿದೇ ಕಾಣಲ್ಲ ಅದ್ರಾಗ. ಇದು ಕ್ಯಾಮ್ರಾ ಒಂದೇ ಕ್ಲಿಯರ್ ಇಲ್ಲ. ಅದು ಅದು ಮೊಬೈಲ್ ಕರ್ನಾಟಕ ತೊಗೊಂಡಿದ್ರೆ ಇಂಥ ಜಿಯೋ ಮೊಬೈಲ್ ಅಂದ್ರೆ ಇದಕ್ಕಿಂತ ಸಣ್ಣದೈತದು.
ಹ್ಮ್
ಭಾರಿ ಮೊಬೈಲ್.
ಇದ್ರಾಗ ಯೂಟ್ಯೂಬ್ ಅದು ಬರ್ತದ?
ಯೂಟ್ಯೂಬ್ ಬರಲ್ಲ,
ಹ್ಮ್ ವಾಟ್ಸಪ್
ವಾಟ್ಸಪ್ ಬರಲ್ಲ.
ಏ ವಾಟ್ಸಪ್ ಮಾಡಲ್ಲ.
ವಾಟ್ಸಪ್ ಇಲ್ರಿ ಅಮ್ಮ.
ಏ ಮಯ್ಯ ವಾಟ್ಸಪ್ ಅದ ಆಟದೊಳಗ
ಕಾಲಿಂಗ್ ಅಟ್ಟೆ ನಾನು ಕಾಲಿಂಗ್.
ಕೊಡು
ನಿಂಗೆ ಗೊತ್ತಿಲ್ಲ ಜಿಯೋ
ಹ್ಮ್.
ಮಾಮ, ನಂದು ನಂದು ಹ್ಯಾಂಗ್ ತಗೊಳಕ್
ಮೊಬೈಲ್ ಇದು.
ಇದು ಅಲ್ರಿ ಅಮ್ಮ, ಅದು
ಬರ್ತದ?
ಅದು ಜಿಯೋ ಬೇರೆ ಅದಾರ ಮೊಬೈಲ.
ಈಗ
ಆ ಜಿಯೋ ಬೇರೆ, ಇದು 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 ಬ- ಖಾಲಿ ಜಿಯೋ ಇದು ಇದೇನಂತಾರ ಜಿಯೋ
ಇದು ಇದು ಜಿಯೋ ಮೊಬೈಲ್ ಬೇರೆ ರೀ.
ಲೈಟ್.
ಭಾರತ್ ಭಾರತ್
ಟಿವಿ ಒಂದ್ ಬಿಟ್ರೆ ಏನೇನೋ ಬರಲ್ಲ.
ಇದು ಜಿಯೋ ಭಾರತ್ ಬೇರೆ, ಜಿಯೋ ಮೊಬೈಲ್ ಬೇರೆ.
ಹಾ ರೀ,
ಅದು ಜಿಯೋ ಕಣ ಇದು ಬರ್ತೀರಲ್ಲ ಯೂಟ್ಯೂಬ ವಾಟ್ಸಪ್ ಫೇಸ್ಬುಕ್ ಇದು ಬರಲ್ಲ ಹಂಗ. ಅವು ಬಂದಾಗ್ಯಾವಂತ.
ಯೂಸ್ ಮಾಡ್ಲಾಕ ನೀವು ಲೊಕೇಶನ್ ಸುದ್ದ ಕಳಿಸ್ಬೋದು ಅದ್ರಾಗ.
ಅವು ಬಂದಾಗ್ಯಾವ.
ಹಾ, ಅವು ಬಂದಾಗ್ಯಾವ.
ಹಾ ಅವು ಬಂದಾಗ್ಯಾವಂತ.
ಅವು ಅವು ಎಲ್ಲಾರು ಅವು ಬಿ ಅದೇ ವಾಪಸ್ ಯಾರು ತೊಗೊಳಲ್ಲ ಅಂತ ಹೇಳಿ ಬಂದಾಗ.
ಇಲ್ರಿ, ಅವು ಬಂದಾಗ ಇವು ಬಂದವ್ರಿ. ಅವು ಬ್ಯಾಟ್ರಿ ಪಿಕಪ್ ಇದ್ದಿಲ್ರಿ, ಇಲ್ಲ ಮೊಬೈಲ್ ಬ್ಲಾಸ್ಟ್ ಆತಿವು. ಜಾ ಹಾ, ಜಾಸ್ತಿ ಚಾರ್ಜಿಂಗ್ ಹಚ್ಚ ಮೊಬೈಲ್ ಬ್ಲಾಸ್ಟ್ ಆತಿವು.
ಇದು ಬ್ಯಾಟ್ರಿ ಬೇಕಾಗ್ತದ.
ಮಾಮ ತಗೋ.
ಮಹೇಶ ಏನ್ರ ಒಂದು ಮಾತಾಡೋ ಮೊಬೈಲ್ ಇಸ್ಕೊಟ್ರೆ thanks ಅಂತ ಹೇಳಿ ಜರ.
ಹೇಳ.
ಏನ್ ಏನ್ thanks ಹೇಳ್ಬೇಕು? ಮೊಬೈಲ್ ಇಸ್ಕೊಟ್ಟಾರಿ, thanks ರೀ ಮಾಮಾಗ, ಲಕ್ಷ್ಮೀಬಾಯಿಗೆ.
<laughs> ಐಫೋನ್ ಅನು.
i pone ಇಸ್ಕೊಟ್ಟಾರ ನನಗೆ ರೀ.
ಹ್ಮ್ i pone ಹೆಂಗದ ಕಮೆಂಟ್ ಹಾಕನು.
ಹದಿನೈದು ಲಕ್ಷ ರೂಪಾಯಿ ಕೊಟ್ಟು i pone ಇಸ್ಕೊಟ್ರ.
ಸುಮ್ಮದಾನ ಮಹೇಶ, ಅದ್ರ ಕೂಡ ಇಯರ್ಫೋನ್ ಬಂದು ಫ್ರೀ. ಯಾರು ಕೊಡ್ತಿರ್ಬೇಕು ಈಗ ಇಯರ್ಫೋನ್?
ಅಡಿಸ್ ಲಾಖ ರೂಪಾಯಿ ಕೊಟ್ಟು ಸಿಮ್ ಕಾರ್ಡ್ ಇಸ್ಕೊಟ್ಟಾರ.
ಹಾ, ಎರಡು ಲಾಖ ರೂಪಾಯಿ ಕೊಟ್ಟು ಸಿಮ್ ಕಾರ್ಡ್ ರೀ. ಹ್ಞೂ, ಮತ್ತೆ?
ಮತ್ತಂದ್ರ ಬ್ಯಾಟ್ರಿದು ಚಾರ್ಜರ್ ಫ್ರೀ ಬಂದದ.
ಹಾಂ, ಇಯರ್ಫೋನ್ ಫ್ರೀ ಬಂದದ.
ಇಯರ್ಫೋನ್ ಫ್ರೀ ಬಂದದ.
ನೀವು ಯಾರೇ ತೊಗೊಳೋರಿದ್ರೆ ಹೇಳ್ರಿ ಹಂಗೆ.
ಯಾರ್ಯಾರು ತೊಗೊಳೋದ್ರ ಹೇಳ್ರಿ. ನಿಮ್ಮ ಆಫರ್ ಮ್ಯಾಗ ಬರೇ ಹದಿನೇಳು ನೂರ ಐವತ್ತು ರೂಪಾಯಿ ಸತ್ರಸೆ ಪನ್ನಾಸ್.
ಓಕೆ ರೀ ಫ್ರೆಂಡ್ಸ, ಮೊಬೈಲ್ ಅಂತೂ ತಂದಿ. ಓಕೆ ರೀ ಫ್ರೆಂಡ್ಸ, ಮೊಬೈಲ್ ಅಂತೂ ತಂದೀವಿ. ಎಷ್ಟು ದಿನ ಓದ್ತದ ಗೊತ್ತಿಲ್ಲ ಇದು. ಇಲ್ಲ ಮಹೇಶ?
ಏ.
ಹ್ಮ್ ಇಲ್ಲ ಇಲ್ಲ, ಹಂಗೆ ಹೇಳತ್ತಿಲ್ಲ.
ಈಗ ಇವು ಇವು ಯಾರು ಮುಟ್ಟಲ್ಲ.
ಏ, ಹಂಗೆ ಹೇಳತ್ತಿಲ್ಲ. ಓ, ನಿನ್ನ ಕೈಯ ದೊಡ್ಡ ಮೊಬೈಲ್ ಯಾವಾಗ ಬರ್ತದ ನಾ ಅಲ್ಲಕತ್ತೀನಿ.
ಒಂದ್ ತಿಂಗಳು, ಒಂದ್ ತಿಂಗಳು.
ಒಂದ್ ತಿಂಗಳು ಹೋತದ ಏನ ನಾಲ್ಕು ತಿಂಗಳು ಹೋತ ಕಾದು ನೋಡಮ್ರಿ.
ಏ, ಒಂದೇ ತಿಂಗಳು, ಒಂದ್ ತಿಂಗಳು, ನೆಕ್ಸ್ಟ್ ತಿಂಗಳು ತೋದೆ ಎಣ್ಣೆ ಎಲ್ಲ ತಿಂದ್ರಿ. ಅಯ್ಯಪ್ಪ ಸ್ವಾಮಿ ಮಳೆ ಹಾಕೋಕ್ಕಿಂತ ಪೈಲ ಹಂಗೆ. ಹಾ ರೀ.
ಬರ್ತದ ರೊಕ್ಕ ಒಳ್ಳೆ ಮಾಡು.
ಹಾ
ಮೊಬೈಲ್ ನವೀನ್ ಶೋರೂಮ್.
ಹಾ ಹಾ ರೀ.
ಅನ್ನ ಬೆಳಿ.
ಅನ್ನ ಬ್ಯಾಳೆಗೆ ಮೆಣಸಿನ್ಕಾಯಿ ಹೊಡ್ದಿದಿ ನಮ್ಮನ.
ನನಗ
ರೊಟ್ಟಿ ಕಾಣಕತ್ತಲ್ಲ.
ನೋಡ.
ಊಟ ಮಾಡಮ್ ಬರ್ರಿ ಅಂದ್ರೆ ಹೆಂಗೆ ಮಾಡತ್ತಾರ ನೋಡ್ರಿ ಯಜಮಾನ್. ಹೊಸು ಹೊಸು ಆಗ್ಯದ ಅದು ಮೊಬೈಲ್ ಆಯ್ತು, ಗಾಡಿ ಖರಾಬ, ಸಿಮ್ನು ಆಗಲ್ದು, ಹಂಗಾಗಿ ತಲೆ ಖರಾಬಾಗಿ ಅಡ್ಗಿನೂ ಮಾಡಿಲ್ರಿ ಇವತ್ತ. ಅನ್ನ ಬೆಳಿ ಮಾಡಿನ ಬರೀ ಹಂಗೆ ಮೆಣಸಿನ್ಕಾಯಿ ಹುರ್ದಿನಿ ಗರಂ ಗರಂ.
ಏ, ಬಾಜಿ ಏನ್ ಮಾಡಿದೀನಿ ರೊಟ್ಟಿ ಜೋಡಿ?
ಏನಿಲ್ಲ.
ಎಲ್ಲೇ ರೊಟ್ಟಿ ಇದೆ, ಎಲ್ಲೇ ತುಂತೀರಿ?
ಮೂರೇ ರೊಟ್ಟಿ ಅವ್ರಿ ಕ ಕ ರೊಟ್ಟೆ ಕಲ್ಸ್ಕೊಂಡ್ರಿ ಕರ್ಬಳಾಗ.
ನಾವು ಉಳ್ಳತ್ತೀವಿ ರೊಟ್ಟೆ ಕಲ್ಸ್ಕೊಂಡು.
ಹಾಂ, ನಿಮ್ಮ ಮಾಮಾಗ ಇಟ್ಟಿದ್ದೆವು.
ರೊಟ್ಟೆ ಕಲ್ಸ್ಕೊಂಡು ಯಾರು ಅಂತೀವಿ?
ರೊಟ್ಟ್ಯಾಗ ಇದು ಇದು ಕಲ್ಸ್ಕೊಂಡು.
ಅದೇ ಹೇಳು, ಇನ್ನೊಮ್ಮೆ ಹೇಳು, ರೊಟ್ಟೆ ಕಲ್ಸ್ಕೊಂಡು ಯಾರು ಅಂತ ಹೇಳು.
ಅದು ಯಾರಂದ್ರ ನನಗೆ ಇವತ್ತು ಯಾರ
ರೊಟ್ಟೆ ಕಲ್ಸ್ಕೊಂಡ್ತಾನಂತ್ರಿ.
ಮೈಂಡ್ ಬ್ರಸ್ಟ್ ಆಗ್ಯದ.
ಬ್ಯಾಳ್ಯಾಗ ರೊಟ್ಟಿ ಕಲ್ಸ್ಕೊಣ.
ರೊಟ್ಟಿ ಬ್ಯಾಳೆ ಕಲ್ಸ್ಕೊಂಡು.
ಯಾರು ಕಲ್ಸ್ಕೊಂಡ್ತಾರೆ ಯಾರಿಗೆ ಗೊತ್ತ?
ಬ್ಯಾಳಿ ಬ್ಯಾಳಿ.
ರೊಟ್ಟೆ ಬ್ಯಾಳಿ ಕಲ್ಸ್ಕೊಡ್ಬೇಕ್ರಿ.
ನೆತ್ತಿ ನೆತ್ತಿ ಗರಂ ಗರಂ ಆಯ್ತು ನೆತ್ತಿ.
ಹಾಯ್ ಫ್ರೆಂಡ್ಸ್, how are you? ಹೆಂಗಿದ್ರಿ ಎಲ್ಲರೂ?
i pone ಇಸ್ಕೊಟ್ಟಾರ್ರಿ, ಅದಕ್ಕ ಖುಷಿ ಆಗ್ಯದಲ್ರಿ.
ಪಂದ್ರ ರೂಪಾಯಿ ಅದು.
ಊಟ ಮಾಡಮ್ ಬರ್ರಿ, ಹೊಸ ಆಗ್ಯದ ಈಗ. ಅವ್ರಿಗೆ ಮಾಡ್ತೇನೆ ಅಲ್ಲಿ ಹೆಂಗೆ ಉದ್ಬರ ಹೇಳತ್ತಾರ ಒಬ್ಬೊಬ್ರಿಗೆ ಹೆಂಗೆ ಹೇಳ್ಬೋತ ನೋಡ್ರಿ.
ಹಾಯ್ ಫ್ರೆಂಡ್ಸ್, ನೋಡ್ರಿ ಇಲ್ಲಿ ಮಾಮ ರೊಟ್ಟಿ ಇದು ಮಾಡತ್ತಾರ.
ಫುಲ್ ಡಿಗಿ ಮಾಡಂಗ.
ನೋಡ್ರಿ, ನಮ್ ಲಕ್ಷ್ಮೀಬಾಯಿ ನೋಡ್ರಿ, ಚುಕ್ಕೋಳಿಗೆ ಹೊಡಿಲಾಕತ್ತಳ.
ಬಿಟ್ಟು ಏ, ದೂರ್ ಮುಖ, ದೂರ್ ಮುಖ.
ಏ, ತಟ್ಲಿ ತಗೋ ನೀನು.
ಈ ಕಡೆ, ಈ ಕಡೆ, ಈ ಕಡೆ.
ಏಯ್.
ಭಾಳ ಕಾಡ್ತಾರೆ ಅವ್ರು ನಾವು ಚಂತನ.
ಸಾಕಾಯ್ತು ತೋರೆ ಯವ್ವ.
ನೋಡ್ರಿ.
ಹೇಳಿದ ಮಾತು ಕೇಳಲ್ಲ.
ಮಾಮ ರೊಟ್ಟಿ ಕಲ್ಸಕತ್ತಾರ.
ವಿಡಿಯೋ ಮಾಡೋ ಪದ್ಧತಿ ನೋಡ್ರಿ, ಕ್ಯಾಮ್ರಾಮನ್ ಅಂತ ಯಾವ ಕರ್ತಾನ್ರಿ ಅವನಿಗೆ.
ಎಂತ ಕ್ಯಾಮೆರಾಮನ್ ತಂದಿದೆ?
ಅಂತಿನ ಅದಕ್ಕೆಲ್ಲ ಕಾಲಿ ಇನ್ನೊಂದು.
ನೀವು ರೊಟ್ಟಿ ಉಳ್ಳೋಗತ್ತಿರಲ್ಲ, ನಾ ಏನ್ ಉಣ್ಬೇಕು?
ನೀವು ನಿಂಗೆ ಬೇಡ.
ಬೇಕಾಗಿಲ್ಲ, ನಮ್ಮ ಅನ್ನ ಒಂದೇ ಸಾಕು.
ಹ್ಮ್ ಅದಕ್ಕೆ ಅನ್ನ ಉಂಡು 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 ಹ್ಯಾಂಗ ನೋಡಿ ದಪ್ಪ.
ಊಟ ಮಾಡಮ್ ಬರ್ರಿ ಫ್ರೆಂಡ್ಸ್. ಅವ್ರು ನನಗೆ ಬಿಟ್ಟು ರೊಟ್ಟಿ ಉಳ್ಳೋಕತ್ತಾರ ನೋಡ್ರಿ.
ಆ ಆ ಲೈವ್ದಾಗ ನೋಡಿದಲ್ಲ ನಿಂದು ವಿಡಿಯೋ ವಿಡಿಯೋನೇ ಬರ್ಲಾಗ್ಯಾವ.
ಏ ಏ ಉಪ್ಪಿನಕತ ಪುಟ್ಟಿ ಉಪ್ಪಿನಕತ.
ಹಾ, ಉಪ್ಪಿನಕಾಯಲ್ಲಿ ಖಲಾಸ್ ಐತಿ.
ಹಾ ಮುಂಜಾಳ್ತಿದ್ದು
ಊಟ ಮಾಡಮ್ ಬರ್ರಿ ಫ್ರೆಂಡ್ಸ್. ನೀವೇನೇನು ಮಾಡೋದು ಅಂತ ಕಮೆಂಟ್ ಹಾಕ್ರಿ. ಹ್ಞೂ, ಜರನೇ ಓದಿದ್ರು ಉಪ್ಪಿನ
ಶಂಕರಾಯ.
ನಂಗೆ ನಿದ್ದೆ ಬರಲ್ಲ ರೊಟ್ಟಿ ಇಲ್ಲ ಮತ್ತೆ.
ಭಾರ್ಗವ್ ಊಟ ಮಾಡ್ಯಾರ್ರಿ ಫ್ರೆಂಡ್ಸ್. ಅವಾಗೆ ಅವ್ರ ಅನ್ನ ಮೊಸರ ಉಂಡಾರ. ನಾ ಆಗಲೇ ಬ್ಯಾಳಿ ಮಾಡೀನಿ, ಅದಕ್ಕೆ ಲೇಟ್ ಆಗ್ಯದಂತ ಅವ್ರ ಅನ್ನ ಮೊಸರ ಉಂಡ್ರ
ಅಯ್ಯೋ ಅನ್ನ ಮೊಸರು ಮೊಸರು ಏ ಇಟ್ಟೇನು ಖಾಸ್ ಮಾಡಿ
ಉಂಡಾರ.
ಫಾರ್ ಫಾರ್ ಫಾರ್
ಅದೊಂದು ಮೊಸರು ಸಾಲ್ತವ್ರಿಗೆ.
ಒಂದಿನ ರೀ ಅನ್ನ ಅನ್ನ ಸಂಗಟ
ನೀ ನೀ ಎದ್ರ ಜೊತೆ ಉಣವ್ ಈ ಮೊಸರು ಅದೇ ನನಗೆ ತಿನ್ನೋ ಬೆಳೆ.
ಸಾಂಬಾರ್ ತಿನ್ನೋ.
ಇಲ್ಲ ಒಂದ್ ಸ್ವಲ್ಪ ಹೊಟ್ಟೆ ತಂಪು ಇರ್ತದೆ ಗೊತ್ತ.
ಏ ಮೈಯಾಗ ಜಿ ಮೈಯಾಗ ಇದು ಆತು ಜಿ ಎಸ್ ಟಿ. ಅದು ಮೋದಿ ಹೆಂಗ ಹಚ್ತಾನ ಎಲ್ಲರಿಗೆ. ಅವ ಯಾನ್ ತಿಂತಾನ ಅದ್ರ ಮೇಲೆ ಜಿ ಎಸ್ ಟಿ ಹಚ್ಚು ತಿನ್ನೋದೇ ಬಂದ್ ಮಾಡ್ತಾನ.
ಮೆಣಸಿನ್ಕಾಯಿ ಹುರ್ದಿನಿಲ್ಲ, ಅದೇನು ದೊಡ್ಡದು ಅನ್ಕೋ.
ಮಯ್ಯ ದಿನ ಪಾವು ಕಿಲೋ ಮೆಣಸಿನ್ಕಾಯಿ ತಿನ್ನ ರೊಕ್ಕ ಎಟ್ ಹೋತಾವ ಗೊತ್ತ ನಿನಗ?
ಹಾ,
ಹಾ
ನಾವತ್ತು ಹುರಿನೇ ಅಂದಿಲ್ಲ,
ಇವತ್ತು ನಾನು ಒಂದ್ಸಲ ಉಣ್ದೆ ಅನ್ನ ಬೆಳೆ ಜೊತೆ.
ಏ ಮತ್ ನೀ ತಿನ್ನೈತೆ
ಹುರಿ ಅಂದಿಲ್ಲ, ನೀನೇ ತಿನ್ನು.
ನೀವು ತಿರುಬೇಡ ಮಯ್ಯ, ನೀ ಖಾರವನು ತಿರುಬೇಣಿ ಮಯ್ಯ.
ಹ್ಮ್ ತಿನ್ನು. ಹ್ಮ್ ಕಂಡಪಡಿ ಖಾರವ
ಇದಕ್ಕೆ ನಾ ಬೊಳ್ಳುಳ್ಳಿ ತನ ಕುಡ್ತೀನಿ ಖರೆ, ನಾ ಹಂಗೆ ತಿನ್ನಲ್ಲ ಮಲ್ಲ.
ಕಟ್ಟು
ಈಗ ನಾಳೆ ಮಾಡ್ಕೋತೀನ.
ಏ ನೀ ಹೆಂಗ್ ಕೇಳಿದಿ? ನಾನು ಹೆಂಡತಿ ಬಿಟ್ಟು ನೋಡ್ತೀನಿ ನಾ ರೊಟ್ಟಿ.
ಯಾರೇ ಅಪ್ಪೋ ನೀವು
ನಾ ಉಂಡಾಟ ಉಣಸೋದು ಇಲ್ರಿ ಫ್ರೆಂಡ್ಸ್. ಪ್ರೀತಿ ಮಾತ್ರ ಕಡಿಮೆ ಆಗ್ಬಾರ್ದು. ಪ್ರೀತಿ ಕಡಿಮೆ ಆದ್ರೆ ಆಯ್ತು, ಮತ್ತೆ ಊಟ ಸಿಗಲ್ಲ ಮತ್ತೊಮ್ಮೆ ನಮಗೆ.
ಆ ಪಿಟ್ಲಾಗ ಉಣ್ಬೇಕ್ರ ಹಂಗೆ.
ಯಾಕೆ ಆಡ್ತಾ ತುಳ್ತೀರಿಲ್ರಿ?
ಏ ನೀ ಮಿರ್ಚಿ ತಗೊಬಿಡಲೆ.
ಉಪ್ಪು ಬದಲು ಐತನ ಇದು ಒಂದಕ್ಕೆ ಇದು ಇದು ಒಂದೇ ಊಟ ಆಗತನ ಆತನಲ್ಲ ತಿನ್ನಾರೆ.
ಊಟ ಮಾಡ ಬರ್ರಿ, ಊಟ ಮಾಡ್ತೀವಿ ಅಂದ್ರ ಉಳ್ಳಕರಿ.
ಹಾಯ್ ಫ್ರೆಂಡ್ಸ್, ಊಟ ಮಾಡ ಬರ್ರಿ ಎಲ್ಲರೂ.
ಊಟ ಮಾಡಲ್ಲ ಮಾಡಲ್ಲ ಅಂತ ಹೇಳಿತ ನೋಡ್ರಿ.
ಹ್ಮ್ ನಾಳೆ ಮುಂಜಾನೆ ಹೋಗೋದಾರಿ ನಮಗ ಡ್ಯೂಟಿಗೆ. ಅದಕ್ಕೆಲ್ಲ ಸುಮ್ಮನೆ ರೊಟ್ಟಿ ಉಂಡು ಹೋಗಿ ಮುಕ್ಕೋತೇನ್ರಿ. ಊಟ ಬಿ ಹೋಗಾರಾಗ್ಯದ ಚಂದ.
ಹೋಗಲಾಗ್ಯದನು.
ಹ್ಮ್ ಮೊನ್ನೆ ಆಟೆಲ್ಲ ಅನ್ನ ಏನೇನೋ ಐತಿ ಉಂಡಿನ ಉಂಡಿನಿ ಹೋಗಲಾಗ್ಯದ.
ಹೌದೌದು ಹೌದೌದು ಖರೆ.
ಏನ ಮಾಡ್ತಿ ಎಲ್ಲ ಪುರ್ವ ಟೆನ್ಷನ್ ರೀ ಜಾಸ್ತಿ.
ಹೋಗ
ಮದಿ ಆಗಲಾಗ್ಯದ, ಏನೋ ಆಗಲಾಗ್ಯದ.
ಒಬ್ಬಾಕಿ ಲವ್ ಮಾಡ್ಯಾನ್ರವ, ಆಕಿನ ಟೆನ್ಷನ್ ತೊಗೊಂಡ್ಕೊಂಡು ಊಟ ಮಾಡಲಾಗ್ಯ ನೋಡ್ರಿ. ಆಕಿನೂ ಕೈ ಕೊಟ್ಟಾಳ ಪಾಪ.
ಫೋರ್ ಕೊಟ್ಟು ಫೀಲಿಂಗ್ ಏನಿರ್ತದ ನನಗೆ ಗೊತ್ತದ, ಕೇಳ್ರಿ ನನಗೆ.
ಯಾಕೆ ನಿನ್ನ ಕೈ ಕೈಗೆ ಕೊಟ್ಟು ಹೊಡೆದ್ರನ್ರ?
ಹ್ಮ್ ಕಣ್ಣ ಮೆಣಸಿನ್ಕಾಯಿ ಹಾಕೊಂಡು ತೋರಿಸ್ತೀನಿ. ಆದ್ರೆ ನಿಮಗೆ ಅಂದ್ರ ಕಣ್ಣ ನೀರು ಬರಲ್ಲ ಅಲ್ರಿ. ಕಣ್ಣ ಮೆಣಸಿನ್ಕಾಯಿ ಹಾಕೊಂಡ ತಾನೇ ನೀರು ಬರ್ತಾವ. ನಿಮ್ಗೂ ಗೊತ್ತಾಗ್ತದ ಎಂತ ಫೀಲಿಂಗ್ ಅದ ಅಣ್ಣ ಅಂತೇಳಿ.
ಓಕೆ ಫ್ರೆಂಡ್ಸ, ಊಟ ಮಾಡ್ತೀವಿ.